Hi hello friends, welcome to Sri Life Circle. ಕೈ ಸಿಂಗಾರ ಹೆಚ್ಚಿಸೋ ಗೋರಂಟಿ ಎಂದರೆ ಮಹಿಳೆಯರಿಗೆ ಅಚ್ಚುಮೆಚ್ಚು. ಮೆಹಂದಿಯ ಭಿನ್ನ ಭಿನ್ನ ಚಿತ್ತಾರಕ್ಕೆ ಮನಸೋಲದ ಹೆಂಗಳೆಯರೇ ಇಲ್ಲ. ಹಸಿರು ಎಳೆಗಳ ಮಿಶ್ರಣದಿಂದ ಕಣ್ಣಿಗೆ ಸುಂದರ ಎಣಿಸೋ ಕೆಂಪು ಬಣ್ಣದಲ್ಲಿ ಮೂಡೋ ಡಿಸೈನ್ಗಳು ಮನಸ್ಸಿಗೆ ಆನಂದ ನೀಡುತ್ತೆ. ಈಗೆಲ್ಲ ಮೆಹಂದಿ ಕೋನ್ಗಳು ದೊರೆಯುತ್ತೆ. ನಮಗೆ ಬೇಕಾದ ಡಿಸೈನ್ಸ್ ಹಾಕಿಕೊಳ್ಬೋದು. ಇಲ್ಲದಿದ್ದರೆ ಪ್ರೊಫೆಷನಲ್ ಮೆಹಂದಿ ಆರ್ಟಿಸ್ಟ್ಗಳ ಬಳಿಯೂ ಕೈ ತುಂಬ ಮೆಹಂದಿ ಹಾಕಿಸ್ಕೋಬಹುದು. ಮೆಹಂದಿ ಹಳೆ ಕಾಲದಿಂದಲೂ ಅಲಂಕಾರಿಕ ವಸ್ತುಗಳಲ್ಲಿ ಒಂದು ಅಂತ ಗುರುತಿಸ್ಕೊಂಡು ಬಂದಿದೆ. ಆದರೆ ಇಂದಿನ ಕಾಲದಲ್ಲೆಲ್ಲ ಮೆಹಂದಿ ಗಿಡದಿಂದ ಎಲೆಗಳನ್ನು ಬಿಡಿಸ್ಕೊಂಡು ಬಂದು ಅದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ಕೈಗೆ ಬೆರಳಿಗೆ ಹಚ್ಕೊಳ್ತಿದ್ರು. ಈಗೆಲ್ಲ ಫ್ಯಾನ್ಸಿ ಸ್ಟೋರ್ಸ್ಗಳಲ್ಲಿ ವಿವಿಧ ಮೆಹಂದಿ ಕೋನ್ ಸಿಗುತ್ತೆ. ಬ್ಲ್ಯಾಕ್ ಮೆಹಂದಿ, ರೆಡ್ ಮೆಹಂದಿ ಅಂತ ಬೇರೆ ಬೇರೆ ರೀತಿ ಕಲರ್ ಸಹ ಸಿಗುತ್ತೆ. ಆದರೆ ನ್ಯಾಚುರಲ್ ಆಗಿ ಮೆಹಂದಿ ಎಲೆಗಳಿಂದ ಸಿಗೋ ಬಣ್ಣ, ಅದರಿಂದ ಸಿಗೋ ಆರೋಗ್ಯ ಈಗಿನ ಕೋನ್ ಮೆಹಂದಿಗಳಲ್ಲಿ ಸಿಗಲ್ಲ. ಬಣ್ಣ ಬರೋದಕ್ಕೆ ಕೆಮಿಕಲ್ ಬಳಸಿರ್ತಾರೆ. ಇದರಿಂದ ಚರ್ಮದ ಆರೋಗ್ಯ ಕೆಡೋ ಸಾಧ್ಯತೆಗಳಿವೆ. ಮೆಹಂದಿ ಎಲೆಗಳಿಂದ ತಯಾರಿಸೋ ಪೇಸ್ಟ್ ಕೈಗೆ ಹಚ್ಚೋದ್ರಿಂದ ಬರೀ ಅಂದ ಹೆಚ್ಚಿಸೋದು ಅಷ್ಟೇ ಅಲ್ಲ, ಆರೋಗ್ಯ, ಆಯಸ್ಸು ಹಾಗೂ ನಿಮ್ಮ ಅಭಿವೃದ್ಧಿಯನ್ನು ಹೆಚ್ಚು ಮಾಡುತ್ತದೆ. ಇದು ನೀವು ನಂಬಲೇಬೇಕಾದ ವಿಷಯ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಮೆಹಂದಿ ಹಚ್ಕೊಳ್ಳೋದು ಪ್ರಾಚೀನ ಕಾಲದಿಂದಲೂ ಬಂದಿರೋ ಪದ್ಧತಿ. ಯಾವುದೇ ಶುಭ ಕಾರ್ಯವಾದರೂ ಹೆಣ್ಮಕ್ಕಳ ಕೈನಲ್ಲಿ ಮದರಂಗಿ ಚಿತ್ತಾರ ಗಮನ ಸೆಳೆಯುತ್ತೆ. ಮದುವೆ ಸಂಭ್ರಮದಲ್ಲಿ ಮೆಹಂದಿ ಕಾರ್ಯಕ್ರಮವು ಈಗ ಹೈಲೈಟ್. ಮೆಹಂದಿ ನಮ್ಮ ಕೈಗೆ ಹಚ್ಚೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೋ ರೀತಿ ಪ್ರಯೋಜನಕಾರಿಯಾಗಿದೆ. ಮೆಹಂದಿ ಎಲೆಗಳಿಂದ ತಯಾರಿಸಿದ ಪೇಸ್ಟ್ನಿಂದ ಕೈಗೆ ಅಲಂಕಾರ ಮಾಡಿಕೊಂಡ್ರೆ ಸುಮಾರು ಆರು ದಿನಗಳ ಕಾಲ ಅದರ ಕೆಂಪು ಬಣ್ಣ ಹಾಗೇ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೈನಲ್ಲಿ ಮದರಂಗಿ ಬಣ್ಣ ಇದ್ದರೆ ಆಯಸ್ಸು ಹೆಚ್ಚಾಗುತ್ತಂತೆ. ಅಷ್ಟೇ ಅಲ್ಲ, ಕೈನಲ್ಲಿ ಮೆಹಂದಿ ಹಾಕಿರೋ ಮಹಿಳೆಯರು ಬಳಸೋ ದುಡ್ಡು ವ್ಯರ್ಥ ಖರ್ಚು ಆಗದೆ ಅದು ದುಪ್ಪಟ್ಟು ಆಗಿ ಮತ್ತೆ ಬರುತ್ತಂತೆ. ಮೆಹಂದಿ ಬಣ್ಣ ಎಷ್ಟು ಕೆಂಪಾಗುತ್ತೋ ಅವರ ಸಂಗಾತಿಯನ್ನು ಅಷ್ಟು ಇಷ್ಟಪಡುತ್ತಾರೆ ಎನ್ನೋ ಮಾತು ಇದೆ. ವಧು ಕೈಗೆ ಹಾಕೋ ಮೆಹಂದಿ ಎಷ್ಟು ಕೆಂಪಗೆ ಆಗುತ್ತೋ ಅವರ ದಾಂಪತ್ಯ ಅಷ್ಟು ಸುಖಕರವಾಗಿರುತ್ತೆ ಎಂದು ಹಿರಿಯರು ಹೇಳುತ್ತಾರೆ. ಜೀವನದಲ್ಲಿ ಅದೃಷ್ಟ ತಂದುಕೊಡೋ ಮೆಹಂದಿನಲ್ಲಿ ಔಷಧೀಯ ಗುಣಗಳೂ ಇವೆ. ಇದನ್ನ ಬಹುಪಯೋಗಿ ಎಂದೇ ಕರೆಯಲಾಗುತ್ತೆ. ಮೆಹಂದಿ ಎಲೆಗಳು ತಂದು ರುಬ್ಬಿ ಕೈಗೆ ಹಚ್ಚಿದ್ರೆ ಮೈನಲ್ಲಿರೋ ಅತಿಯಾದ ಉಷ್ಣಾಂಶ ಕಮ್ಮಿ ಮಾಡುತ್ತದೆ. ಉಷ್ಣದಿಂದ ಆದ ಗುಳ್ಳೆಗಳ ಮೇಲೆ ಮೆಹಂದಿ ಪೇಸ್ಟ್ ಹಚ್ಚಿ ಹತ್ತು ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದರೆ ಕಡಿಮೆ ಆಗುತ್ತದೆ. ಸುಟ್ಟ ಗಾಯಗಳ ಮೇಲಿಟ್ಟರೂ ಬೇಗ ವಾಸಿಯಾಗುತ್ತದೆ. ಮೆಹಂದಿ ಎಲೆಗಳನ್ನು ಸಾಸಿವೆ ಎಣ್ಣೆಯಲ್ಲಿ ಹಾಕಿ ಕುದಿಸಿ ತಣ್ಣಗಾದ ಮೇಲೆ ಕೂದಲಿಗೆ ಹಚ್ಚಿದರೆ ಕೂದಲು ಉದುರುವುದು ನಿಲ್ಲುತ್ತದೆ. ಗೋರಂಟಿ ನೈಸರ್ಗಿಕ ಪ್ರಯೋಜನಗಳು ಹೊಂದಿರೋದ್ರಿಂದ ದೇಹಕ್ಕೆ ತಂಪು ನೀಡಿ ಒತ್ತಡ ನಿವಾರಣೆ ಮಾಡುತ್ತೆ. ಅತಿಯಾದ ಕೋಪ ತಡೆಯುವಲ್ಲೂ ಮೆಹಂದಿ ಸಹಾಯ ಮಾಡುತ್ತದೆ. ಮೆಹಂದಿಯು ನಿಮ್ಮ ಕೈ ಅಂದ ಹೆಚ್ಚಿಸೋದಷ್ಟೇ ಅಲ್ಲ, ನಿಮ್ಮ ಆರೋಗ್ಯನೂ ಹೆಚ್ಚಿಸುತ್ತದೆ. ಇಷ್ಟೆಲ್ಲ ಪ್ರಯೋಜನಗಳಿರುವ ಮೆಹಂದಿಯನ್ನು ನೀವು ಬಳಸಿ ಫಲಿತಾಂಶ ಪಡೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.